ತಾಲೂಕು ಮಟ್ಟದ ಹಾಗೂ ಜಿಲ್ಲಾ ಮಟ್ಟದ ಸ್ವಾಗತವನ್ನು ನಾನು ಕೊಟ್ಟಿದ್ದಕ್ಕೆ ವೈಯಕ್ತಿಕವಾಗಿ ನಮ್ಮ ಶಾಸಕರಿಗೆ ಹಾಗೂ ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಇವತ್ತು ಏನು ನಾವು ಉದ್ಘಾಟನೆ ಮಾಡಿದ್ದೀವಿ, ಒಂದು ಬಹಳ ಅದ್ಭುತವಾದಂಥ ಕಾರ್ಯಾಲಯಕ್ಕೆ ಸಹಕಾರ ನೀಡಿದಂಥ ಎಲ್ಲ ನಮ್ಮ ಸಿಬ್ಬಂದಿಗಳು ಕೂಡ ನಾನು ನಂಜೇಗೌಡರ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ಕೂಡ ಅಭಿನಂದನೆಯನ್ನು ನಾನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ಕರ್ನಾಟಕದ ಪಂಚಾಯತ್ ರಾಜ್ ವ್ಯವಸ್ಥೆ ಇಡೀ ದೇಶದಲ್ಲೇ ನಂಬರ್ 1 ಇದೆ ಅಂದ್ಬಿಟ್ಟು ಇವತ್ತು ನಂಜೇಗೌಡರು ಹೇಳ್ತಾ ಇಲ್ಲ, ಸಿದ್ದರಾಮಯ್ಯ ಅವ್ರು ಹೇಳ್ತಾ ಇಲ್ಲ, DK Shivakumar ಅವ್ರು ಹೇಳ್ತಾ ಇಲ್ಲ, ಮೋದಿ ಸರ್ಕಾರ ಇವತ್ತು ನಮ್ಗೆ ಸರ್ಟಿಫಿಕೇಟ್ ಕೊಟ್ಟಿದೆ. ಸೊ ಇದಕ್ಕೆ ಕಾರಣಭೂತರಾದಂಥ ಎಲ್ಲ ನಮ್ಮ ಸದಸ್ಯರಿಗೆ ಮತ್ತೆ ಸಿಬ್ಬಂದಿಗಳಿಗೆ ಅವರಿಗೆ ನಾನು ಅಭಿನಂದನೆ ಸಲ್ಲಿಸಲೇಬೇಕಾಗ್ತದೆ. ಆಮೇಲೆ ವಿಶೇಷವಾಗಿ ಮಹಿಳೆಯರು ಅದರಲ್ಲಿ ಪಾಲ್ಗೊಂಡಿದ್ದಾರೆ. 52%ಕ್ಕಿಂತ ಹೆಚ್ಚು ಅನುಕೂಲ ಇವತ್ತು ಗ್ರಾಮೀಣ ಉದ್ಯೋಗ ಖಾತ್ರಿ ಇವತ್ತು ಹೆಣ್ಮಕ್ಳಿಗಾಗಿದೆ. ನಾವು ನಮ್ಮ ಸರ್ಕಾರ ಬಂದ ಮೇಲೆ 3867 ಕೂಸಿನ ಮನೆಗಳನ್ನ ಪ್ರಾರಂಭ ಮಾಡಿದೆ. ಮಾಲೂರಿನಲ್ಲೂ ಕೂಡ 129 ಕೂಸಿನ ಮನೆಗಳಿವೆ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಕೂಸಿನ ಮನೆ ಯಾಕೆ ಮಾಡಿದೀವಿ ಅಂದ್ರೆ, ಯಾರ ಮನೆಯಲ್ಲಿ ಬಹಳ ಸಣ್ಣ ಸಣ್ಣ ಮಕ್ಕಳು ಇರ್ತವೆ, 6 ತಿಂಗಳು ಇರ್ತವೆ, 8 ತಿಂಗಳು ಇರ್ತವೆ, 1 ವರ್ಷ ಇರ್ತವೆ. ನೀವು ಕೆಲ್ಸಕ್ಕೆ ಹೋಗಕ್ಕಾಗೋದಿಲ್ಲ. ಇಲ್ಲಿ ಕೂಸಿನ ಮನೆಯಲ್ಲಿ ನೀವು ಮಕ್ಕಳನ್ನ ಬಿಟ್ಟು ಹೋಗಿ ನೀವು ಉದ್ಯೋಗ ಮಾಡಬಹುದು ಅಂತ ಒಂದೇ ನಿಟ್ಟಿನಲ್ಲಿ ಇವತ್ತು ಪ್ರಾರಂಭ ಮಾಡಿರೋದು. 50,000 ಮಕ್ಕಳು ಇವತ್ತು ಇದರಲ್ಲಿ ನೋಂದಾಯಿಸಿದ್ದಾರೆ. ಇವತ್ತು ರಾಜ್ಯ ಸರ್ಕಾರದ ದುಡ್ಡಿಂದ 8,260 ಕಿಲೋಮೀಟರ್ ಗ್ರಾಮೀಣ ರಸ್ತೆಗಳನ್ನ ಪ್ರಾರಂಭ ಮಾಡಿದ್ದಾರೆ. ಪ್ರಗತಿ ಪಥ ಮತ್ತು ಕಲ್ಯಾಣ ಪಥ 8,260 ಕಿಲೋಮೀಟರ್ ಖರ್ಚಾಗ್ತಾ ಇರೋದು ಎಷ್ಟು? 6,190 ಕೋಟಿ ರೂಪಾಯಿ. ಯಾರಿಗೋಸ್ಕರ? ಗ್ರಾಮೀಣ ಪ್ರದೇಶದ ಜನರಿಗೋಸ್ಕರ. ಸುಮ್ಮನೆ ಬಿಜೆಪಿ ಸರ್ಕಾರದವ್ರು ಬಂದು ಪಾಪರ್ ಸರ್ಕಾರ ಅಂತಾರೆ. ಅವ್ರಿಗೆ ಆ ಕಡೆ ಅಂಕಿಅಂಶಗಳು ಗೊತ್ತಿಲ್ಲ, ಆ ಕಡೆ ಬಜೆಟ್ ಅಂದ್ರೆ ಏನು ಕೂಡ ಅವ್ರಿಗೆ ಗೊತ್ತಾಗೋದು. ಮೊದಲನೇ ಬಾರಿಗೆ ಈಗ ತಾನೇ ನಾನು ನಂಜೇಗೌಡರಿಗೆ ಮಾತಾಡ್ಕೊಂಡು ಬರ್ತಾ ಇದ್ದೆ. ಮೊದಲನೇ ಬಾರಿಗೆ ಗ್ರಾಮ ಪಂಚಾಯತಿಂದ ಒಂದು ವಿನೂತನವಾದಂಥ ಕಾರ್ಯಕ್ರಮ ಹಾಕೊಂಡಿದ್ದೀನಿ. ಇಲ್ಲೆಲ್ಲ ನಮ್ಮ ಸದಸ್ಯರಿಗೆ ಗೊತ್ತು ಬಿಲ್ ಕಟ್ಟೋದು ಎಷ್ಟು ಕಷ್ಟ ಅಂತ. ಎಲೆಕ್ಟ್ರಿಸಿಟಿ, ವಿದ್ಯುತ್ ಬಿಲ್ಗಳು ಇಡೀ ನಮ್ಮ ಪಂಚಾಯತ್ ವ್ಯವಸ್ಥೆಯಲ್ಲಿ ನಾವು ಇನ್ನೂ ಕೂಡ ಎಲ್ಲ ಎಸ್ಕಾಮ್ಸ್ಗಳಿಗೆ ನಾವು ಕೊಡಬೇಕಾಗಿರುವಂತಹ ದುಡ್ಡು 2,500 ಕೋಟಿ ರೂಪಾಯಿ, 3,000 ಕೋಟಿ ರೂಪಾಯಿ ಇದೆ. ಅದಕ್ಕೆ ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾನು ಬಜೆಟ್ನಲ್ಲಿ ಮನವಿ ಮಾಡಿಕೊಂಡೆ, ಸರ್ ಅವ್ರಿಗೆ ಕೊಡೋದು ಬಿಟ್ಟು ನಮ್ಮ ಹತ್ರ ನಮ್ಮ ಪಂಚಾಯತ್ ಆಸ್ತಿ ಇದೆ, ರೆವಿನ್ಯೂ ಆಸ್ತಿ ಇದೆ, ಸರ್ಕಾರಿ ಆಸ್ತಿ ಇದೆ. PPP ಮಾಡೆಲ್ನಲ್ಲಿ ನಾವು ನಮ್ಮ ಸ್ವಂತ ವಿದ್ಯುತ್ತನ್ನ ನಾವೇ ಏನು ಉತ್ಪಾದನೆ ಯಾಕೆ ಮಾಡಬಾರ್ದು ಅಂತ ಹೇಳಿದಾಗ ಮೊನ್ನೆ ಮುಖ್ಯಮಂತ್ರಿಗಳು ಬಜೆಟ್ನಲ್ಲಿ ಪ್ರಾಯೋಗಿಕವಾಗಿ ಪಂಚಾಯತ್ ಕಡೆಯಿಂದಾನೇ ಸೋಲಾರಿಂದ ವಿದ್ಯುತ್ ಉತ್ಪಾದನೆ ಮಾಡಲಿಕ್ಕೆ ಅನುಮೋದನೆಯನ್ನು ಕೊಟ್ಟಿದ್ದಾರೆ. ಮಾನ್ಯ ಶಾಸಕರಿಗೆ ಈಗಲೇ ಹೇಳ್ತಾ ಇದ್ದೀನಿ, ಒಂದು 10-20 ಏಕರ್ ನೀವು ಕೊಟ್ಟರೆ ಗುಲ್ಬರ್ಗಾನಲ್ಲಿ ಒಂದು ಮಾಡೋಣ, ಈ ಭಾಗದಲ್ಲಿ ನಿಮ್ಮ ಮಾಲೂರಿನಲ್ಲಿ ಒಂದು ಪ್ರಯೋಗ ಮಾಡೋಣ.
ಈಗ ನಾವು ನಮ್ಮ ಹತ್ರ ಒಂದು 70 ಎಕರೆ ಇದೆ ಇಲ್ಲಿ ನಮ್ಮ ಬಾಳಗಿನಹಳ್ಳಿ ಪಂಚಾಯತಿಯಲ್ಲಿ 70 ಎಕರೆ ಜಾಗ ಇದೆ. ಸೋಲಾರ್ ಪ್ಲಾಂಟ್ ಮಾಡೋದು ಅಂತಲೇ ಅನ್ಕೊಂಡಿದ್ದೆ, ಜಾರ್ಜ್ ಸಾಹೇಬ್ ಹೇಳಿದ್ರು. ನಾನು ಆದಷ್ಟು ಬೇಗನೆ ಇದನ್ನ ದಾಖಲೆ ತಂದು ಕೊಡ್ತೀವಿ. ಆ 70 ಎಕರೆಗೂ ದಯವಿಟ್ಟು ಮಾಲೂರು ತಾಲೂಕು ಫಸ್ಟ್ ಸ್ಟಾರ್ಟ್ ಮಾಡಿಬಿಟ್ಟು ನಾವು ಜಮೀನು ಕೊಡ್ತೇವೆ.
ಮಾಲೂರು ಮತ್ತೆ ಕಲಬುರಗಿನಲ್ಲಿ ನಾವು ಪ್ರಾರಂಭವನ್ನು ನಾನು ಮಾಡ್ತೇನೆ ಅಂತ. ಅದ್ರ ಜೊತೆಗೆ ಪುಸ್ತಕಗಳನ್ನ ಖರೀದಿ ಮಾಡಿ ನಮ್ಮ ಅರಿವು ಕೇಂದ್ರ ಕೊಡಿ. ನಿಮ್ಮ ಮಕ್ಕಳೇ ಓದೋದು, ಯಾರು ಬೇರೆಯವ್ರ ಮಕ್ಕಳು ಓದೋದಿಲ್ಲ ಅಲ್ಲಿ. ಅವರ ಒಂದು ಬಾಳನ್ನ, ಅವರ ಒಂದು ಭವಿಷ್ಯವನ್ನ ಸುಭದ್ರಗೊಳಿಸುವ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡೋಣ. ನಿಮ್ಮೆಲ್ಲರ ಸಹಕಾರದಿಂದ ಇವತ್ತು 11,20,000 ಆಸ್ತಿಗಳು ಯಾವುದು ತೆರಿಗೆಯಿಂದ ಹೊರಗಿತ್ತು ಅವೆಲ್ಲನೂ ಆಸ್ತಿಯ ಏನು ನಮ್ಮ ತೆರಿಗೆ ವ್ಯಾಪ್ತಿಗೆ ತಂದು ಕರ್ನಾಟಕದ ರಾಜ್ಯದ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ 1,200 ಕೋಟಿ ರೂಪಾಯಿ ಟ್ಯಾಕ್ಸ್ ಕಲೆಕ್ಷನ್ ಗ್ರಾಮ ಪಂಚಾಯತಿಂದ ಆಗಿವೆ. ಈ ದುಡ್ಡು ಯಾರ ದುಡ್ಡು? ಇದು ದುಡ್ಡು ಮೇಲೆ ಹೋಗೋದಿಲ್ಲ, ಈ ದುಡ್ಡು ಇಲ್ಲೇ ಇರುತ್ತೆ, ಪಂಚಾಯತಿನಲ್ಲೇ ಇರುತ್ತೆ. ಯಾರ ಕೆಲಸ ಆಗುತ್ತೆ ಪಂಚಾಯತಿನಲ್ಲಿ? ನಿಮ್ ಕೆಲಸನೇ ಆಗುತ್ತೆ. ಯಾರ್ದು ಈ ಆಸ್ತಿಗಳು? ಶ್ರೀಮಂತರ ಆಸ್ತಿಗಳು. ಯಾರೋ ಒಬ್ರು ಇಂಡಸ್ಟ್ರಿ ಕಟ್ಕೊಂಡಿರ್ತಾರೆ, ಯಾರೋ ಕಾಲೇಜ್ ಕಟ್ಕೊಂಡಿರ್ತಾರೆ, ಯಾರೋ ಗೌಡ್ರು ಒಂದು ಬೇರೆ ಯಾವುದೋ ಒಂದು ಬೇರೆ ಒಂದು ಕಾಲೇಜ್ ಮಾಡ್ಕೊಂಡಿರ್ತಾರೆ. ಇವೆಲ್ಲನೂ ಕೂಡ ನೀವು ತರೋದೇ ಇಲ್ಲ, ಯಾಕಂದ್ರೆ ನಿಮ್ದು ಅವ್ರದ್ದು ಹೊಂದಾಣಿಕೆ ಇರುತ್ತೆ. ಅದಕ್ಕೆ ನಾವೇನ್ ಮಾಡಿದ್ವಿ, ವ್ಯಾಪ್ತಿಯನ್ನ ಗುರುತಿಸಿ ಡಿಜಿಟೈಸ್ ಮಾಡಿ ಪಂಚತಂತ್ರ ಟೂನಲ್ಲಿ ಹಾಕ್ಬಿಟ್ಟು ಈ ಸೊತ್ತಲ್ಲಿ ಹಾಕ್ಬಿಟ್ಟಿದ್ದೀನಿ. ಯಾರು ಬಂದರೂ ಕೂಡ ನನ್ನ ಆಸ್ತಿ ಇರ್ಬೋದು, ಗೌಡ್ರ ಆಸ್ತಿ ಇರ್ಬೋದು, ಎಲ್ಲಾನು ಕೂಡ ಅಲ್ಲೇ ಇರಲಿ ಪಾರದರ್ಶಕವಾಗಿ. ಆ ಆಸ್ತಿಯಿಂದ ಏನ್ ತೆರಿಗೆ ಬರುತ್ತೆ ಅದು ಗ್ರಾಮಾಭಿವೃದ್ಧಿ ಆಗಲಿ. ಗ್ರಾಮಾಭಿವೃದ್ಧಿ ಆದ್ರೆ ಯಾರಿಗೆ ಒಳ್ಳೇದಾಗುತ್ತೆ? ನಮ್ಮ ಗ್ರಾಮೀಣ ಅಭಿವೃದ್ಧಿ ಜನರಿಗೆ ಒಳ್ಳೇದಾಗುತ್ತೆ. 4 ಲಕ್ಷ ಕೋಟಿ ರೂಪಾಯಿಯ ಬಜೆಟ್ ನಮ್ಮ ಕರ್ನಾಟಕ ರಾಜ್ಯದ. ಬಹುಶಃ ಮಹಾರಾಷ್ಟ್ರ ಆದಮೇಲೆ ನಮ್ಮದೇ ಅತಿ ಅತಿ ದೊಡ್ಡ ಬಜೆಟ್ ಇದೆ ಅಂತ ಭಾವಿಸ್ತಾ ಇದ್ದೀನಿ. ಮಹಾರಾಷ್ಟ್ರ ಮತ್ತೆ ತಮಿಳುನಾಡು 4 ಲಕ್ಷ ಕೋಟಿ ರೂಪಾಯಿ. ನಮ್ಮ ವಿರೋಧ ಪಕ್ಷದವರಿಗೆ ಆ 4 ಲಕ್ಷ ಕೋಟಿ ರೂಪಾಯಿ ಕಂಡಿಲ್ಲ. ಏನ್ ಹೇಳಿದ್ರು ಸರ್ ಮೊನ್ನೆ, ಅದು ನಿನ್ನೆ ಸದನದಲ್ಲಿ ಹೇಳ್ತಾ ಇದ್ರು ಯಾರೋ ಮತ್ತೆ ಪ್ರಶ್ನೆಯಲ್ಲಿ, ಇದು ಹಲಾಲ್ ಬಜೆಟ್ ಅಂತೆ. ಕೇಳಿದೀರಾ ಹಲಾಲ್ ಬಜೆಟ್ ಅಂತ? ಯಾಕೆ? ಅಲ್ಪಸಂಖ್ಯಾತರಿಗೆ ನಾವು ಕೊಟ್ಟಿದ್ದೀವಿ ಅಂತ. ಎಷ್ಟಪ್ಪ ಕೊಟ್ಟಿದ್ದೀವಿ? 4,000 ಕೋಟಿ ರೂಪಾಯಿ ಕೊಟ್ಟಿರೋದು. ಅಲ್ಪಸಂಖ್ಯಾತರಂದ್ರೆ ಯಾರು?
ಕ್ರಿಶ್ಚಿಯನ್ರು ಬರ್ತಾರೆ, ಜೈನರು ಬರ್ತಾರೆ, ಬುದ್ಧಿಸ್ಟ್ ಬರ್ತಾರೆ, ಮುಸಲ್ಮಾನರು ಬರ್ತಾರೆ. 4 ಲಕ್ಷ ಕೋಟಿನಲ್ಲಿ ಇವತ್ತು 4,000 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಅದರಲ್ಲಿ 500 ಕೋಟಿ ರೂಪಾಯಿ ಬರೇ ನಿಮ್ಮ ಏನು ಈ ನಿಮ್ಮ ಸ್ಯಾಲ್ರಿಗೆ ಅದಕ್ಕೆ ಇದಕ್ಕೆ ಹೋಗ್ಬಿಡುತ್ತೆ. 3,500 ಕೋಟಿ ರೂಪಾಯಿ 1% ಇಲ್ಲ. 42,000 ಕೋಟಿ ರೂಪಾಯಿ ಇವತ್ತು ನಾವು ಪರಿಷ್ಠ ಜಾತಿ ಪರಿಷ್ಠ ಪಂಗಡದವ್ರಿಗೆ ಕೊಟ್ಟಿದ್ದೀವಿ, ಅದು ಕಣ್ಣಿಗೆ ಕಾಣೋದಿಲ್ಲ. 27,000 ಕೋಟಿ ರೂಪಾಯಿ ಗ್ರಾಮೀಣ ಅಭಿವೃದ್ಧಿ ಹಾಗೂ ಪಂಚಾಯತ್ ರಾಜ್ ಇಲಾಖೆ ಕೊಟ್ಟಿದ್ದೀವಿ, ಅದು ಕಾಣೋದಿಲ್ಲ. 16,000 ಕೋಟಿ ರೂಪಾಯಿ ಇವತ್ತು 34 ಲಕ್ಷ ಇರಿಗೇಷನ್ ಪಂಪ್ ಸೆಟ್ಸ್ಗೆ ನಾವು ಸಬ್ಸಿಡಿ ಕೊಟ್ಟಿದ್ದೀವಿ ಬಡವರಿಗೆ, ರೈತರಿಗೆ, ಅದು ಕಣ್ಣಿಗೆ ಕಾಣುತ್ತಾ ಇಲ್ಲ. ಬೆಂಗಳೂರು ಅಭಿವೃದ್ಧಿ ಆಗಬೇಕು ಅಂದ್ಬಿಟ್ಟು 7,000 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಆಗಬೇಕು ಅಂದ್ಬಿಟ್ಟು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ 5,000 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. ನಾನು ಹೇಳ್ದಂಗೆ ಕಲ್ಯಾಣ ಪಥ ಪ್ರಗತಿ ಪಥಕ್ಕೆ ನಾವು 6,500 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ. 2,500 ಕೋಟಿ ರೂಪಾಯಿ ನಾವು 500 ಕರ್ನಾಟಕ ಪಬ್ಲಿಕ್ ಸ್ಕೂಲ್ಗಳಿಗೆ ಕೊಟ್ಟಿದ್ದೀವಿ. ನಾವು ನಂಜೇಗೌಡರು ಹೇಳ್ದಂಗೆ ನಮ್ಮ 5 ಗ್ಯಾರಂಟಿಗೆ 51,000 ಕೋಟಿ ರೂಪಾಯಿ ಕೊಟ್ಟಿದ್ದೀವಿ, ಅದು ಕಣ್ಣಿಗೆ ಕಾಣಲ್ಲ ಅವರಿಗೆ. ಯಾವ ರೀತಿ ಹಲಾಲ್ ಬಜೆಟ್ ಅಪ್ಪ ಇದು, ಯಾವ ರೀತಿ ಅಲ್ಪಸಂಖ್ಯಾತರು ಓಲೈಕೆ ಆಗ್ತಾ ಇದೆ, ಸ್ವಲ್ಪ ಎಕ್ಸ್ಪ್ಲೇನ್ ಮಾಡ್ರಿ ಅಪ್ಪ ಅಂತ ಹೇಳಿದ್ರೆ ಬಾವಿಗೆ ಬೀಳ್ತಾರೆ, ವಾದಕ್ಕೆ ಬರೋದಿಲ್ಲ ಅವರು. ಅವರಿಗೆ ನಿಜವಾಗ್ಲೂ ಏನಾದ್ರೂ ನಾಚಿಕೆ ಇದ್ದಿದ್ರೆ ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಬಜೆಟ್ ಬಗ್ಗೆ ಉತ್ತರ ಕೊಡ್ತಾ ಇದ್ದಾಗ ಕುತ್ಕೊಂಡು ಕೇಳ್ತಾ ಇದ್ರು, ಯಾವ ರೀತಿ 4 ಲಕ್ಷ ಕೋಟಿ ರೂಪಾಯಿಯನ್ನ ನಾವು ಕನ್ನಡಿಗರ ಏಳಿಗೆಗಾಗಿ ಕೊಟ್ಟಿದ್ದೀವಿ ಅಂತ. 51,000 ಕೋಟಿ ರೂಪಾಯಿ ಗ್ಯಾರಂಟಿಗಳಿಗೆ ನಾವು ಯಾವ ಧರ್ಮ ನೋಡಿಲ್ಲ, ನೀವು ಯಾವ ಜಾತಿ ಅಂತ ಕೇಳಿಲ್ಲ, ಯಾರಿಗೆ ತಾವು ವೋಟ್ ಕೊಟ್ಟಿದ್ದೀರಾ ಅಂತಾನೂ ನಾವು ಕೇಳಿಲ್ಲ. ನೇರವಾಗಿ 5 ಗ್ಯಾರಂಟಿಗಳನ್ನ 51,000 ಕೋಟಿ ರೂಪಾಯಿ ಇವತ್ತು ನಿಮ್ಮ ಖಾತೆಗೆ ಬೀಳ್ತಾ ಇದೆ. ಇವತ್ತು ಏನ್ ಮಾಡ್ತಾ ಇದ್ದೀರಾ ಈ ದುಡ್ಡಿಂದ? ಗೃಹ ಜ್ಯೋತಿನಲ್ಲಿ ಉಳಿಸ್ತಾ ಇದ್ದೀರಾ, ಗೃಹ ಲಕ್ಷ್ಮಿನಲ್ಲಿ ಉಳಿಸ್ತಾ ಇದ್ದೀರಾ, ಶಕ್ತಿ ಯೋಜನೆಯಲ್ಲಿ ಉಳಿಸ್ತಾ ಇದ್ದೀರಾ, ಅನ್ನ ಭಾಗ್ಯನಲ್ಲಿ ಉಳಿಸ್ತಾ ಇದ್ದೀರಾ, ಯುವ ನಿಧಿನಲ್ಲಿ ಉಳಿಸ್ತಾ ಇದ್ದೀರಾ. ದುಡ್ಡು ಸುಮಾರು 6,000ದಿಂದ 10,000 ತನಕ ಪ್ರತಿ ತಿಂಗಳು ನೀವು ಉಳಿತಾಯ ಆಗ್ತಾ ಇದೆ. ಏನಮ್ಮ ನೀವೆಲ್ಲ ಜೂಜಾಡ್ತೀರಾ? ಆನ್ಲೈನ್ ಏನಾದ್ರೂ ರಮ್ಮಿ ಆಡ್ತೀರಾ? ಇಲ್ಲ ಅಲ್ವಾ? ಮಟ್ಕ ಆಡ್ತೀರಾ? ಇಲ್ಲ ಅಲ್ವಾ? ನೀವೇನಕ್ಕೆ ಉಪಯೋಗ ಮಾಡ್ತೀರಾ ಈ ದುಡ್ಡು? ನಿಮ್ಮ ಈ ಕರೋನಾ ಸಂದರ್ಭದಲ್ಲಿ ಏನ್ ಸಾಲ ತಗೊಂಡ್ರಿ, ಆ ಸಾಲದ ಬಡ್ಡಿ ಕಟ್ಲಿಕ್ಕೆ, ಹೌದಾ ಇಲ್ಲ?
ನೀವು ಉಪಯೋಗ ಮಾಡ್ತಾ ಇರೋದು ತಮ್ಮ ಮಕ್ಕಳಿಗೆ ಫೀಸ್ ಕಟ್ಟಲಿಕ್ಕೆ, ಹೌದಾ ಇಲ್ವಾ? ಮುಂಚೆ ನಮ್ಮ ಸರ್ಕಾರ ಇದ್ದಾಗ ಈ ಮೋದಿ ಅವರು ಬರೋದಕ್ಕಿಂತ ಮುಂಚೆ GST ಇರ್ಬೋದು, ನೋಟ್ ಬಂದಿ ಇರ್ಬೋದು, ಬೇರೆ ಬೇರೆ ಈ ಆರ್ಥಿಕ ನೀತಿಗಳು ತಂದು ಮಾಸ್ಟರ್ ಸ್ಟ್ರೋಕ್ ಅಂತ ಹೇಳ್ತಾ ಇದ್ರಲ್ಲ, ಈ ಮೋದಿ ಮಾಸ್ಟರ್ ಸ್ಟ್ರೋಕ್ ಬರೋದಕ್ಕಿಂತ ಮುಂಚೆ ಅಟ್ಲೀಸ್ಟ್ ವಾರಕ್ಕೆ ಒಂದ್ಸರಿ, ವಾರಕ್ಕೆ ಒಂದ್ಸರಿ ಏನೋ ನಾನ್ ವೆಜ್ ತಿಂತಾ ಇದ್ರಂತೆ, ಹೌದಾ ಇಲ್ಲ? ಇಲ್ಲಿ ತಿನ್ನಲ್ವ ನಿಮ್ಮ ಕಡೆ? ತಿಂತಾರಲ್ಲ. ಮತ್ತೆ ಯಾಕೆ ಸೈಲೆಂಟಾಗಿ ಹೇಳ್ತಾ ಇದ್ದೀರಾ? ದಿನ ಅದೇ ಅಲ್ಲ, ಅವಾಗ ಮೋದಿ ಅವ್ರು ಬಂದ್ಮೇಲಿಂದ ಎಲ್ಲ ನಿಂತೋಗಿತ್ತಂತೆ, ದುಡ್ಡು ಇರ್ಲಿಲ್ಲ ಅಲ್ಲ, ನಿಮ್ ದುಡ್ಡೆಲ್ಲ ಡಿಮಾನಿಟೈಸೇಷನ್ ಕಪ್ ಹಣ ಅಂತ ಕೇಂದ್ರ ಸರ್ಕಾರ ತಗೊಂಡಿತ್ತೋ ಇಲ್ಲ ಹೇಳಿ? ಈಗ ಇದೆಲ್ಲ ಉಳಿತಾಯ ಆಗಿರೋದ್ರಿಂದ ನಾನ್ ವೆಜ್ ಊಟ ಅಂತ ಅಲ್ಲ, ಪೌಷ್ಟಿಕ ಆಹಾರ ನಿಮ್ಮ ಮಕ್ಕಳಿಗೆ ಕೊಡ್ತಾ ಇದ್ದೀರಾ. EMI ಕಟ್ತಾ ಇದ್ದೀರಾ, ಮಕ್ಕಳ ಎಜುಕೇಶನ್ ನೋಡಿ ಫೀಸಿಗೆ ಕಟ್ತಾ ಇದ್ದೀರಾ, ಪೌಷ್ಟಿಕ ಆಹಾರ ತಗೋತಾ ಇದ್ದೀರಾ. ಒಂದು ಕುಟುಂಬದಲ್ಲಿ ಆರ್ಥಿಕ ಸ್ಥಿರತೆ ಇದ್ರೆ ಊರ್ ಚೆನ್ನಾಗಿರುತ್ತೆ, ಊರ್ ಚೆನ್ನಾಗಿದ್ರೆ ತಾಲೂಕು, ತಾಲೂಕು ಚೆನ್ನಾಗಿದ್ರೆ ಜಿಲ್ಲೆ, ಜಿಲ್ಲೆ ಚೆನ್ನಾಗಿದ್ರೆ ರಾಜ್ಯ, ರಾಜ್ಯ ಚೆನ್ನಾಗಿದ್ರೆ ದೇಶ. ನಮ್ಮ ಉದ್ದೇಶ ಏನು? ನಿಮಗೆ ಸಾಮಾಜಿಕ ಹಾಗೂ ಆರ್ಥಿಕ ಭದ್ರತೆ ಕೊಡೋದು. ಸಮನ್ವಯತೆ ಇರಬೇಕು. ಸಮನ್ವಯತೆ ಕೊರತೆ ಇದ್ರೆ ಬಹಳ ಕಷ್ಟ. ಅದು ಜನರಿಂದ ಜನಪ್ರತಿನಿಧಿಗಳಿರ್ಬೋದು, ಜನಪ್ರತಿನಿಧಿಯಿಂದ ಅಧಿಕಾರಿ ವರ್ಗದವರಿಗಿರ್ಬೋದು, ಅಥವಾ ಅಧಿಕಾರಿ ವರ್ಗದಿಂದ ಮತ್ತೆ ಜನರಿಗಿರ್ಬೋದು. ಆ ಸಮನ್ವಯದ ಕೋಆರ್ಡಿನೇಷನ್ ಇರಲಿಲ್ಲ ಅಂದ್ರೆ ನಾವು ಎಷ್ಟೇ ಗ್ಯಾರಂಟಿಗಳು ಕೊಟ್ಟರು ಕೂಡ ಅದು ಜನರಿಗೆ ತಲುಪೋದಿಲ್ಲ. ಮೂರನೇದು ಸಮಯ ಪ್ರಜ್ಞೆ ಇರಬೇಕು, ಮತ್ತೆ ಪರಿಣಾಮಕಾರಿಯಾಗಿ ಅನುಷ್ಠಾನ ಕೂಡ ಆಗಬೇಕು. ನಾವು ನಂಜೇಗೌಡರು ಕೋಟ್ಯಾಂತರ ರೂಪಾಯಿ ವಿಧಾನಸೌಧದಿಂದ ಸಿದ್ದರಾಮಯ್ಯ ಅವರ ಹತ್ರ, DK Shivakumar ಹತ್ರ ತಂದು ಕಳಪೆ ಕಾಮಗಾರಿಗಳು ಆಗ್ಬಿಟ್ರೆ ಪರಿಣಾಮಕಾರಿಯಾಗಿ ಅದು ನಾವು ಅನುಷ್ಠಾನಕ್ಕೆ ತಂದಿಲ್ಲ ಅಂದ್ರೆ ಅಧಿಕಾರಿಗಳೇ ಇರ್ಬೋದು ಅಥವಾ ನಮ್ಮ ಸ್ಥಳೀಯ ಮುಖಂಡರು ಇರ್ಬೋದು, ಜನರಿಗೂ ಉಪಯೋಗ ಆಗೋದಿಲ್ಲ. ನಾನು ಹೇಳ್ದಂಗೆ ಈ ಪಂಚಸೂತ್ರ ಸ್ಪಂದನೆ, ಸಮನ್ವಯತೆ, ಸಮಯ ಪ್ರಜ್ಞೆ, ಪರಿಣಾಮಕಾರಿ ಅನುಷ್ಠಾನ ಹಾಗೂ ಹೊಣೆಗಾರಿಕೆಯನ್ನು ನೀವು ತಂದ್ರೆ ಆಟೋಮ್ಯಾಟಿಕ್ ಆಗಿ ಜನರಿಗೆ ಸ್ಪಂದಿಸ್ಬೋದು. ಬರೇ ಸರ್ಕಾರಿ ಅಧಿಕಾರಿಗಳಲ್ಲ, ನಮ್ಮ ಗ್ರಾಮ ಪಂಚಾಯತ್ ಮೆಂಬರ್ಸ್ ಇರ್ಬೋದು, TP members ಇರ್ಬೋದು, ZP members ಇರ್ಬೋದು, ನೀವೆಲ್ಲರೂ ಕೂಡ ಏನು ಬದಲಾವಣೆ ನೀವು ತರಬೇಕಂತ ಬಯಸ್ತಾ ಇದ್ದೀರಾ, ಆ ಬದಲಾವಣೆ ನಿಮ್ಮ ಕೈನಲ್ಲೇ ಇದೆ. ನಂಜೇಗೌಡರಂಥ ಪ್ರಗತಿಪರವಾದಂಥ ಲೀಡರ್ಗಳನ್ನ ನಾವೆಲ್ಲರೂ ಬೆಳೆಸ್ಬೇಕಾಗುತ್ತೆ. ಆ ಜವಾಬ್ದಾರಿ ನಮ್ಮದಲ್ಲ, ನಿಮ್ಮದು. ನೀವು ಎಲ್ಲೂ ಇವತ್ತು ಹೇಳಿದ್ದೀರಾ ನಂಜೇಗೌಡ್ರೆ, ಮುಂದೆ ಹೇಳಕ್ ಹೋಗ್ಬೇಡಿ, ಮಾಜಿ ಶಾಸಕನಾಗೆ ನಾನು ಬಹಳ ಸಂತೃಪ್ತಿ ಇದ್ದೆ ಅಂತ. That is not for you to decide, people will decide that.
ಯಾವ ಲೀಡರ್ಗಳು ಪ್ರಗತಿಪರವಾದಂಥ ಆಲೋಚನೆಗಳು ಇಟ್ಕೊಂಡಿರ್ತಾರೆ, ಯಾರು ಬುದ್ಧ, ಬಸವ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನು ನಂಬ್ತಾರೆ, ಯಾರು ಸಂವಿಧಾನದಲ್ಲಿ ಅಪಾರವಾದಂಥ ಗೌರವ ಮತ್ತು ನಂಬಿಕೆ ಇಟ್ಟಿರ್ತಾರೆ, ಅಂತ ಲೀಡರ್ಗಳಿಗೆ ತಾವೆಲ್ಲರೂ ಬೆಳೆಸಿದ್ರೆ ಖಂಡಿತವಾಗೂ ಒಂದು ಪ್ರಬುದ್ಧ ಮತ್ತು ಸಮೃದ್ಧ ಮಾಲೂರನ್ನು ನಾವು ಬೆಳೆಸ್ಬೋದು ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೇನೆ. ವಿಶೇಷವಾದಂಥ 1 ಕೋಟಿ ಅನುದಾನ ನನ್ನ ಮಾಸ್ತಿಗೆ ಕೂಡ ನಾನು ಕೊಡ್ತೀನಿ ಅಂತ ನಾನು ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ತಾವು ಅಲ್ಲಿ ದಯವಿಟ್ಟು ಅಲ್ಲಿ ಹೋಗಿ ಮೂಲಭೂತ ಸೌಕರ್ಯಗಳು ಬೇಕಾ, ಏನು ಬೇಕು, ನನ್ನ ವ್ಯಾಪ್ತಿಗೆ ಯಾವ್ದು ಬರುತ್ತೆ ಅದನ್ನು ತಾವು ಹೇಳಿದ್ರೆ ಖಂಡಿತವಾಗಿ ನಾವು ಮಾಡ್ತೀವಿ ಅಂತ ನಾನು ತಮ್ಮ ಹತ್ರ ಮಾತು ಕೊಡ್ತಾ ಇದ್ದೀನಿ. ಏನು ಉದ್ಯಮಶೀಲತೆ ಕೊಡುವಂಥ ಕಾರ್ಯಕ್ರಮವನ್ನು ಕೂಡ ನಾನು ಇಲ್ಲಿ ಮಾಡಿಸ್ತೀನಿ ಅಂತ ನಾನು ಮಾತು ಕೊಡ್ತಾ ಇದ್ದೀನಿ. ನಾನು ಮತ್ತು ನಮ್ಮ ಕಿಯೋನಿಕ್ಸ್ ಚೇರ್ಮನ್ ಆದಂಥ ನಿಮ್ಮ ಪಕ್ಕದ ಜಿಲ್ಲೆ ಶರತ್ ಬಚ್ಚೇಗೌಡರೇ ಇದ್ದಾರೆ, ಅವರು ನಾವು ಸೇರಿ ಮತ್ತೊಮ್ಮೆ ಮಾಲೂರಿಗೆ ಬಂದು ನಮ್ಮ ಯುವಕರ ಉದ್ಯಮಶೀಲತೆಗೆ ನಾವು ಏನು ಮಾಡ್ಬೋದು ಅಂದ್ಬಿಟ್ಟು ನಾವು ಸಂಪೂರ್ಣವಾದಂಥ ಒಂದು ವರದಿಯನ್ನು ತಗೊಂಡು ಅವರಿಗೆ ಉದ್ಯೋಗ ಅವಕಾಶ ಯಾವ ರೀತಿ ಕಲ್ಪಿಸ್ಕೊಡ್ಬೋದು ಅಂತ ಒಂದು ಪ್ರಾಮಾಣಿಕ ಪ್ರಯತ್ನ ನನ್ನ ಎರಡೂ ಇಲಾಖೆಯಿಂದ ಆಗುತ್ತೆ ಅಂತ ತಮ್ಮ ಹತ್ರ ಹೇಳ್ತಾ, ಮತ್ತೊಮ್ಮೆ ನನಗೆ ಆಹ್ವಾನ ಮಾಡಿ ಈ ಪ್ರೀತಿ ವಿಶ್ವಾಸವನ್ನು ತೋರಿಸಿದ್ದಕ್ಕೆ ವಂದಿಸ್ತಾ ಮತ್ತೆ.